Hi friends, welcome to my channel. ನಾನು ಇವತ್ತು ನಿಮ್ಗೆ ಪನೀರ್ Matar ಮಸಾಲಾ ಹೆಂಗೆ ಮಾಡೋದಂತ ತೋರಿಸ್ಕೊಡತ್ತೀನಿ ರೀ. ಅರ್ಧ ಲೀಟ್ರ್ ಹಾಲ್ನಾಗ ಈ ಪನೀರ್ನ ನಾನು ರೆಡಿ ಮಾಡ್ಕೊಂಡೇನಿ ರೀ. ಈ ಪನೀರದ್ದು ರೆಸಿಪಿನೂ ನಾನು ಶಾರ್ಟ್ಸ್ ವಿಡಿಯೋ ಒಳಗೆ ಹಾಕೀನಿ, ನೀವು ಚೆಕ್ ಮಾಡ್ಕೋಬೋದು. ಇವಾಗ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಂಬರ್ರಿ ಪನೀರ್ Matar ಮಸಾಲಾ. ಮೊದಲಿಗೆ ಇಲ್ಲಿ ಇದಕ್ಕೆ ಮಸಾಲ ರೆಡಿ ಮಾಡ್ಕೋಬೇಕಲ್ರಿ. ಇಲ್ಲೇ ಒಂದು ಉಳ್ಳಾಗಡ್ಡಿನ ಒಂದು 5 ಗೋಡಂಬಿನ ನಾನು ಕುದಿಸ್ಕೊಂಡೀನಿ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕುದಿಸ್ಕೊಂಡು ಇದನ್ನು ನೀರೇನು ಹಾಕೋಬಾರ್ದ್ರಿ. ಇದನ್ನು ತೆಗೆದು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳತ್ತೀನಿ ನಾನು. ಹಾಕ್ಕೊಂಡು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ರೀ. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡೇನಿ. ಒಂದು ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಅಷ್ಟು ಗಸಗಸೆ ಹಾಕ್ಕೊಂಡೇನಿ ರೀ. ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ಈ ಥರ ಆಗಿರ್ಬೇಕು ನೋಡ್ರಿ. ರುಬ್ಕೊಂಡು ಇದನ್ನು ಸೈಡಿಗೆ ತೆಗೆದಿಟ್ಕೊಂಡು ಇಲ್ಲೇ ಕಡಾಯಿನ ಬಿಸಿ ಮಾಡೋಕೆ ಇಟ್ಕೊಳತ್ತೇನೆ ರೀ. ಇದಕ್ಕೆ ಒಂದು 4 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಮೊದಲಿಗೆ ಈ ಪನೀರನ್ನ ನಾವು ಫ್ರೈ ಮಾಡ್ಕೋಬೇಕ್ರಿ. ಇವು ಫ್ರೈ ಮಾಡ್ಕೊಂಡ್ರನ ಟೇಸ್ಟ್ ಚೆನ್ನಾಗಿರ್ತೈತೆ ರೀ ಇದ್ರದ್ದು. ಅದ್ರ ಸಲುವಾಗಿ ನಾನು ಇವನ್ನ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವರೆಗೂ ಫ್ರೈ ಮಾಡ್ಕೊಳಕತ್ತೀನಿ ರೀ ನಾನು. ಈ ಥರ ಕಲರ್ ಬರ್ಬೇಕು ರೀ. ಇವು ಕಲರ್ ಬಂದ್ರೆ ನೋಡೋಕ್ಕೂ ಚೆನ್ನಾಗಿರ್ತಾವೆ ರೀ, ಆಮೇಲೆ ಟೇಸ್ಟೂ ಚಲೋ ಇರ್ತೈತೆ ರೀ. ಇದು ಪನೀರ್ ನಾನು ಇದನ್ನು ಮನ್ಯಾಗನ ಮಾಡ್ಕೊಂಡೇನಿ ರೀ. ಹೊರಗಡೆದ್ದು ತಂದಿದ್ದೂ ಮಾಡ್ಕೋಬೋದು. ಹೊರಗಡೆದ್ದು ಟೇಸ್ಟೇ ಬೇರೆ ಇರ್ತೈತಿ, ಮನ್ಯಾಗ ಮಾಡ್ಕೊಂಡಿದ್ದು ಟೇಸ್ಟೇ ಬೇರೆ ಇರ್ತೈತಿ. ನಂಗೆ ಹೊರಗಡೆದು ಇಷ್ಟ ಆಗೋದಿಲ್ಲ ರೀ. ಅದ್ರ ಸಲುವಾಗಿ ನಾನು ಮನ್ಯಾಗನ ಮಾಡ್ಕೊಂಬಿಟ್ಟೇನಿ. ಇವನ್ನೆಲ್ಲನೂ ತೆಗೆದಿಟ್ಕೋಬೇಕ್ರಿ. ಗೋಲ್ಡನ್ ಬ್ರೌನ್ ಆದಮೇಲೆ ಎಲ್ಲ ಫ್ರೈ ಆಗಿರ್ತಾವಲ್ರಿ, ತೆಗೆದಿಟ್ಕೋಬೇಕು ನೋಡಿರಿ. ಈ ಥರ ಆಗ್ಯಾವ, ತೆಗೆದಿಟ್ಕೊಂಡೇನಿ ನಾನು ಇವನ್ನ. ಅದೇ ಕಡಾಯಿಕನ ಒಂದು ಪಲಾವ್ ಎಲೆ ಹಾಕ್ಕೊಂಡೇನಿ ರೀ. ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಂಡೇನಿ, 1 ಇಂಚಷ್ಟು ಚಕ್ಕೆ ಹಾಕ್ಕೊಂಡೇನಿ, 2 ಲವಂಗ ಹಾಕ್ಕೊಂಡೇನಿ, ಅರ್ಧ ಉಳ್ಳಾಗಡ್ಡಿ ಹಾಕ್ಕೊಳತ್ತೇನೆ ರೀ. ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಚಲೋತೆಗೆ ಫ್ರೈ ಆಗ್ಬೇಕ್ರಿ. ಇದು ಹಸಿ ವಾಸನೆ ಎಲ್ಲ ಉಳ್ಳಾಗಡ್ಡಿದ್ದು ಹೋಗ್ಬೇಕ್ರಿ. ಆಮೇಲೆ ಒಂದು ಟೊಮೆಟೊನ ಹಾಕ್ಕೊಳಕತ್ತೀನಿ ರೀ ನಾನು. ರುಬ್ಬುವಾಗೂ ಹಾಕ್ಕೋಬೋದು ನೀವು ಬೇಕಂದ್ರೆ. ನಾನು ಈ ಒಗ್ಗರಣೆ ಒಳಗನ ಹಾಕ್ಕೊಳತ್ತೇನೆ ರೀ. ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಟೊಮೆಟೊನು ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾವೇನು ರುಬ್ಬಿ ತೆಗೆದಿಟ್ಕೊಂಡಿದ್ವಲ್ಲ ರೀ, ಆ ಪೇಸ್ಟ್ನ ಇದಕ್ಕೆ ಹಾಕ್ಕೋಬೇಕ್ರಿ. ಗೋಡಂಬಿ ಹಾಕ್ಕೊಂಡಿರ್ತೀವಲ್ಲ, ಇದು ಕುದೀತಾ ಹೋದಂಗೆ ಗಟ್ಟಿ ಆಕೈತ್ರಿ. ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೆ ನಾನು. ಇದಕ್ಕೆ ಅರ್ಧ ಚಮಚ ಅರ್ಶಿನ ಪುಡಿ, 1 ಚಮಚ ಆಗುವಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. 1 ಚಮಚ ಅಷ್ಟು ಖಾರದ ಪುಡಿ ಹಾಕ್ಕೊಂಡೀನಿ ರೀ ನಾನು. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಖಾರ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಹಾಕ್ಕೊಳತ್ತೀನಿ. ಇದನ್ನ 10 ನಿಮಿಷ ನಾವು ಲಿಡ್ ಕ್ಲೋಸ್ ಮಾಡಿ ಮಸಾಲೆ ಎಲ್ಲ ಬೇಯೋವರೆಗೂ ಬೇಯಿಸ್ಕೋಬೇಕ್ರಿ. ಮಸಾಲೆ ಎಲ್ಲ ಬೇಯ್ತಂದ್ರೆ ಈ ಥರ ಆಗಿರ್ತೈತಿ, ಕಲರ್ ಚೇಂಜ್ ಆಗಿರ್ತೈತಲ್ಲ. ಆಮೇಲೆ ನಾವು ಪನೀರ್ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಪನೀರ್ ಹಾಕ್ಕೊಳತ್ತೀನಿ ರೀ ನಾನು. 1 ಕಪ್ಪಷ್ಟು ಬಟಾಣಿನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೊಂಡು ಮಸಾಲೆ ಎಲ್ಲ ಪನೀರ್ ಎಳ್ಕೊಲಿ ಅಂಥೇಳಿ ಇನ್ನು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಂಬಿಡ್ಬೇಕ್ರಿ. ಬೇಯಿಸ್ಕೊಂಡ್ರೆ ನಮ್ಮ ಪನೀರ್ Matar ಮಸಾಲ ರೆಡಿನ ಆಗಿ ಹೋಗ್ಬಿಡ್ತೈತ್ರಿ. ನೋಡೋಕೆ ಎಷ್ಟು ಚೆನ್ನಾಗೈತೆ ಅಲ್ರಿ, ಅಷ್ಟೇ ತಿನ್ನೋಕ್ಕೂ ಭಾರಿ ರುಚಿ ಅಂದ್ರೆ ಭಾರಿ ರುಚಿ ಆಗೈತ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ಮ್ಯಾಲೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳತ್ತೀನಿ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಡಿತೈತಿ. ಮನೆ ಎಲ್ಲ ಘಮ ಘಮ ಅನ್ನತೈತ್ರಿ, ಅಷ್ಟು ಚಲೋ ಆಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.